ಆನೇಕಲ್ನ ಸೂರ್ಯ ಸಿಟಿ ಎರಡನೇ ಹಂತದಲ್ಲಿ ಐಪಿಎಲ್ ಮಾದರಿಯಲ್ಲಿ ಇಗ್ಗಲೂರು ನಾಲ್ಕನೇ ಸೀಸನ್ನ ಕ್ರಿಕೆಟ್ ಪಂದ್ಯಾವಳಿ. ಈ ಕಾರ್ಯಕ್ರಮದ ನೇತೃತ್ವವನ್ನು Iggaluru V Srinivas, K Ramaswamy, N ರಾಜಪ್ಪರವರು ವಹಿಸಿದ್ದರು. ಇಗ್ಗಲೂರು ನಾಲ್ಕನೇ ಸೀಸನ್ನ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಮೊದಲನೇ ಬಹುಮಾನವನ್ನು ಇಗ್ಗಲೂರು ಈಗಲ್ಸ್ ತಂಡ ಪಡೆದುಕೊಂಡಿತು. ಎರಡನೇ ಬಹುಮಾನವನ್ನು ಹೊಸರಾಯಪ್ಪ ತಂಡ ಪಡೆದುಕೊಂಡಿತು. ಮೂರನೇ ಬಹುಮಾನ ಇಗ್ಗಲೂರು ಪವರ್ ಪ್ಲೇಯರ್ಸ್ ತಂಡ ಪಡೆದುಕೊಂಡಿದೆ. ಇನ್ನು ಗೆದ್ದಂತಹ ತಂಡಗಳಿಗೆ ಗಣ್ಯರು, ಮುಖಂಡರುಗಳು ಬಹುಮಾನವನ್ನು ವಿತರಣೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಇಗ್ಗಲೂರು ಈಗಲ್ಸ್ ಟೀಮ್ನ Ramesh, N Rajappa, K Ramaswamy, Abhi, Rahul, Gagan, V Srinivas, Prashanth, Narendra, Ullas, Gunda ಮತ್ತು ಕ್ರೀಡಾಪಟುಗಳು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ದರು.
ಹಾಂ ಸರ್, ಹೇಳಿ.
ಈ ವರ್ಷ ನಾಲ್ಕನೇ ಸೀಸನ್ ಆಗಿರ್ತದೆ ಇಗ್ಗಲೂರು ಪ್ರೀಮಿಯಂ ಲೀಗು. ಎಲ್ಲ ಆಟಗಾರರು ಉತ್ತಮ ಆಟವನ್ನು ಆಡಿ ಇಗ್ಲೂರಿಗೆ ಒಂದು ಕೀರ್ತಿಯನ್ನು ಮೆರೆದಿದ್ದಾರೆ. ಎಲ್ಲ ಯುವಕರು ಇಗ್ಲೂರವರಾಗಿರ್ತಾರೆ. ಆರು ಟೀಮ್ ಇದೆ. ಇನ್ನೂ ಮುಂದಿನ ವರ್ಷ ಇನ್ನೂ ಹೆಚ್ಚಿನ ಟೀಮ್ ಮಾಡಿ ಯಾವುದೇ ಹುಡುಗರು ಎಲ್ಲಿ ಬೇರೆ ಕಡೆ ಇದು ಬೇರೆ ಅಭ್ಯಾಸಗಳಿಗೆ ತೊಡಗದಿದ್ದಂಗೆ ಇದನ್ನೊಂದು ಮಾಡಿದ್ದಾರೆ. ಎಲ್ಲ ಇಗ್ಗಲೂರು ಯುವಕರು, ದೊಡ್ಡವರು, ಸ್ನೇಹಿತರು ಎಲ್ಲ ಸೇರಿ ಮಾಡಿದ್ದಾರೆ. ಎಲ್ಲ ಗೆದ್ದವರಿಗೆ ಟೀಮ್ ಟೀಮ್ಗಳಿಗೆ ಧನ್ಯವಾದಗಳು.
ಪ್ರತಿ ವರ್ಷದಂತೆ ಇಗ್ಲೂರಿನ ಪ್ರೀಮಿಯರ್ ಲೀಗು ನಾಲ್ಕನೇ ಸೀಸನನ್ನು ತುಂಬ ವಿಜೃಂಭಣೆಯಿಂದ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಯುವಕರು ಪ್ರತಿ ವರ್ಷ ಇದೇ ರೀತಿ ಯಾವಾಗ್ಲೂ ನಡ್ಸ್ಕೊಂಡು ಹೋಗ್ತಾ ಇರಬೇಕು. ನಮ್ಮ ಕಡೆಯಿಂದ ಯಾವುದೇ ಪ್ರೋತ್ಸಾಹ ಏನೇ ಬೇಕಾದರೂ ಸಿಗುತ್ತೆ. ಎಲ್ಲ ಬಂದು ಎಲ್ಲ ಒಳ್ಳೆಯದಾಗಲಿ. ಇನ್ನು ಪ್ರತಿ ವರ್ಷದಂತೆ ಈ ವರ್ಷ ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಎಲ್ಲ ನಡೀಲಿ ಅಂತ ಕೇಳ್ಕೊಂಡು.
ನಾವು ಒಂದು ಟೀಮ್ ಇತ್ತು, ಇವಾಗ ಆರು ಟೀಮ್ ಆಗಿದೆ. ಇನ್ನೂ ಹತ್ತು ಟೀಮ್ ಆಗಲಿ, ಸಂತೋಷ. ನಮ್ಮ ಪ್ರೋತ್ಸಾಹ ಎಲ್ಲರಿಗೂ ಇರುತ್ತೆ. ಎಲ್ಲ ಇಗ್ಗಲೂರು ಟೀಮ್ ಆಗಿರೋದ್ರಿಂದ ನಮ್ಮ ಪ್ರೋತ್ಸಾಹ ಯಾವಾಗೂ ಹುಡುಗರಿಗಿರುತ್ತೆ. ಇದೇ ಥರ ಕ್ರೀಡೆಯನ್ನು ಮುಂದುವರ್ಸ್ಕೊಂಡು ಹೋಗಲಿ ಅಂತ.
ಯುವಕರ ಕ್ರೀಡಾ ಕ್ರಿಕೆಟ್ ಇಗ್ಲೂರಿನಲ್ಲಿ ನಾಲ್ಕು ವರ್ಷಗಳಿಂದ ಯಶಸ್ವಿಯಾಗಿ ನಡ್ಕೊಂಡು ಬಂದಿದೆ. ಇದರ ಉದ್ದೇಶ ಗ್ರಾಮದಲ್ಲಿನ ಯುವಕರಿಗೆ ಒಂದು ಪ್ರೋತ್ಸಾಹ, ಇಗ್ಲೂರಿನ ಯುವಕರ ಒಂದು ಪ್ರೋತ್ಸಾಹ ಮತ್ತು ಯುವಕರು ಯಾವುದೇ ರೀತಿ ಒಂದು ಎದುರಿಡಬಾರ್ದು ಅಂತ ನಾವು ಇಗ್ಲೂರಿನ ಗ್ರಾಮಸ್ಥರು ಮತ್ತು ಹಳೆಯ ಒಂದು ಕ್ರೀಡಾ ಪಟುಗಳೆಲ್ಲ ಸೇರಿ ಇದನ್ನು ಒಂದು ನಿರ್ಧಾರ ಮಾಡಿ ಇದನ್ನು ಯಶಸ್ವಿಯಾಗಿ ನಡ್ಸ್ಕೊಂಡು ಬಂದಿದ್ದೀವಿ. ಮುಂದೆ ನಡ್ಸ್ಕೊಂಡು ಹೋಗ್ತೀವಿ. ಇದರ ಯಶಸ್ಸಿನ ಹಿಂದೆ ಕೆಲವಾರು ಜನ ತುಂಬ ಒಂದು ನವೀನನ್ನವರಾಗಲಿ, ಶ್ರೀನಿವಾಸನ್ನವರಾಗಲಿ, ರಾಜಣ್ಣವರಾಗಲಿ ಎಲ್ಲ ಸತತವಾಗಿ ಒಂದು ಶ್ರಮಪಟ್ಟು ಇದನ್ನು ಯಶಸ್ವಿಯಾಗಿ ಮಾಡಿದರೆ ಅವರಿಗೆ ಒಂದೇ ಹೇಳುತ್ತಾ ಇದಕ್ಕೆ.
ಎಲ್ಲರಿಗೂ ನಮ್ಮ ಕಡೆಯಿಂದ ವಂದನೆಗಳು. ನಮ್ಮ ಸೀನಿಯರ್ ಆದಂಥ ರಸಣ್ಣವರು ಅವರಿಗೆ ಪ್ರಥಮವಾಗಿ ವಂದನೆಗಳು. ಮತ್ತು ಕಾವೇರಣ್ಣ, ಮಂಜು, ವೆಂಕಟರಮಣ್ಣ, ರಾಜಣ್ಣವರು, ಗಿರೀಶ್, ಕಿರಣ್, ಕಿಟ್ಟಿ ಎಲ್ಲ ಸೇರಿದ್ದಾರೆ. ಅವ್ರಿಗೆಲ್ಲ ಒಂದು ಈ ಕ್ರೀಡಾಭಿಮಾನಿಗಳಿಂದ ಒಂದು ಅಭಿಮಾನ, ಅಭಿನಂದನೆಗಳು. ನಾವೇನ್ ಹೇಳೋದಂದ್ರೆ, ಇದೊಂದು ಕ್ರೀಡೆ, ನಮ್ಮ ಸೀನಿಯರು ನಾವು ಆಡ್ತಾ ಇದ್ವಿ, ನಮ್ಮನ್ನು ನೋಡ್ಕೊಂಡು ಇವ್ರು ನಡೀತಾ ಕಲ್ತಿದ್ದಾರೆ. ಬಟ್ ಇದ್ರ ಹಿಂದ್ಗಡೆ ಯಾವುದು ಇನ್ನೂ ಸಿ ಟೀಮ್ ಇಲ್ಲ ಅನ್ಕೊಂಡಿದ್ವಿ. ದಯವಿಟ್ಟು ಇನ್ನೊಂದು ಟೀಮ್ ರೆಡಿ ಮಾಡ್ಬೇಕು ಹುಡುಗರು. ಇವ್ರಿಗಿಂತ ಸೀನಿಯರು ಜೂನಿಯರ್ ಒಂದು ಟೀಮ್ ರೆಡಿ ಆಗಿ ಇಗ್ಲೂರಲ್ಲಿ ಕ್ರಿಕೆಟ್ ನಡ್ಸ್ಕೊಂಡು ಹೋಗ್ಬೇಕು. ಕೊನೆವರೆಗೂ ಇಗ್ಲೂರಲ್ಲಿ ಕ್ರಿಕೆಟ್ ಟೀಮ್ ಇರ್ಬೇಕಂತ ನಮ್ದೊಂದು
ಅಭಿನಂದನೆ ಮಾಡೋಣ. ಇದಾದ ನಂತರ ಈ ಮೂರು ಜನ ರಾಮಣ್ಣ, ರಾಜು, ಶ್ರೀ ಅಭಿನಂದನೆಗಳು. ರೈಡರ್ ಕಿಂಗ್ ನ Naveen Kumar man of the match ಪಡೆದಿರ್ತಾರೆ. ಹೊಸರಾಯಪ್ಪ ತಂಡದ ಲೋಕೇಶ್ ಅವರು, ಹೊಸರಾಯಪ್ಪ ತಂಡದ ಲೋಕೇಶ್, ಕಿಂಗ್ ಮೇಕರ್ ನ ಸುರೇಶ್, ಪವರ್ ಪ್ಲೇಯರ್ಸ್ ನ ಚಂದನ್, ಪ್ರದೀಪ್ ಅಣ್ಣನವರಿಗೆ ಅಭಿನಂದನೆಗಳು.
ಹಾಂ ಓಕೆ ಓಕೆ
ಈಗ ಪ್ರೈಸ್ ಅನೌನ್ಸ್ಮೆಂಟ್.
ಓಕೆ.
ನಂತರ ರಾಜಣ್ಣ ಅವರು ಮುಖಾಂತರ ನಂತರ ಅಭಿನಂದನೆಗಳು.
ಸರಿ, ಈ ಕಡೆ ಈ ಕಡೆ.
ಚಪ್ಪಾಳೆ ಮುಖಾಂತರ ಅಭಿನಂದನೆ ಹಾಕೊಂಡು ಕೋರೋಣ.
ಓಕೆ
ಅಭಿನಂದನೆಗಳು,
ಓಕೆ, ಈ ಕಡೆ.
ಅಭಿನಂದನೆಗಳು.
ಓಕೆ ಸರ್, ಸರಿ ಈ ಕಡೆ. ಓಕೆ ಸರಿ, ಈ ಕಡೆ.
ಸಮಯದ ಅಭಾವ ಲೋಕೇಶ್ ತಂಗಡಿಗರು ಬಂದು ಬಂದಿದ್ದಾರೆ. ನಂತರ ಶಶಿ ಅವರು ಬರ್ತಿದ್ದಾರೆ.
ಹಾಂ ಓಕೆ ಅಣ್ಣ.
ವಿಜಯ್ ಅವರು ಬರಬೇಕು. ಈ ಈ ಇಗ್ಲೂರಿನ ಬ್ಲೂ ಬ್ಲೂ ಬಾಯ್ಸ್ ಶ್ರೀನಿವಾಸ್ ಅವರ ಮ್ಯಾನ್ ಆಫ್ the match ಪಡೆದಿರ್ತಾರೆ. Next next Prashanth Pushpa, power players ನ ರಾಜು ಬಾಯ್,
ಸರಿ, ಈ ಕಡೆ ಈ ಕಡೆ.
ರೈಡರ್ ಕಿಂಗ್ ನ ನವೀನ್ ಕುಮಾರ್, ರೈಸಿಂಗ್ ಸ್ಟಾರ್ ನ Mukund, best batsman in the tournament Vaibhav.
ನಾನೇನು ಕೇಳ್ಕೊಂಡು.
Sandeep, power player Chandan Kumar, Sethu ಅವರ ಬದಲಿಗೆ ಮಂಜು ತಗೊಂತಾರೆ.